ನಮಸ್ಕಾರ ಸರ, ನಿಮ್ಮ ಹೆಸರು ಏನು ರೀ?
ಹಾಂ ನಮಸ್ಕಾರ ಸರ್. ಸಿದ್ಲಿಂಗಪ್ಪ ಕೆಸರು ಸರ್. ನಾವು ಮುಗುಳ್ಕೊಡ್ರಿ ಸರ್.
ನಿಮ್ಮ ಊರು ರೀ? ಮುಗಳಕೊಡೂರು ರೀ.
ಹಾಂ ರೀ.
ತಾಲೂಕು ರೀ?
ತಾಲೂಕು ಮುಧೋಳ ಸರ, ಜಿಲ್ಲಾ ಬಾಗಲಕೋಟೆ ರೀ.
ಹಾಂ ರೀ. ಈಗ ಒಂದು ಹತ್ತು ಹನ್ನೆರಡು ದಿವಸದಿಂದ ನಿಮ್ಗೆ ನೆಕ್ಸಸ್ ಕಿಟ್ ಕೊಟ್ಟಿದ್ದೀವಿ ರೀ.
ಹಾಂ ರೀ ಸರ್.
ಕೊಡತ್ನ್ಯಾಗ ನಾ ಇದ್ದಿ ನೀವು ಇದ್ದಿದ್ದಿಲ್ಲ ರೀ.
ಹೌದು ರೀ ಸರ್.
ಅವಾಗ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಈಗ ಮಾಡತ್ತಿದ್ದೀರಿ. ಒಂದು ಡೋಸ್ ಕೊಟ್ಟಾರ ಈಗ ರೀ ನೀವು.
ಹಾಂ ರೀ ಸರ್, ಹತ್ತು ದಿನಕ್ಕೆ ಪರ್ಕ್ ಐತ್ರಿ ಸರ್.
ಹತ್ತು ದಿವ್ಸಕ್ಕೆ ಪರ್ಕ್ ಆಗೈತೆ ರೀ.
ಹಾಂ ರೀ. ಒಳಗೆ
ಈಗ ಮೊದಲ ನಿಮ್ಗೆ ಮೊದಲಿನ ಕೈ ಈಗಿನ ಕೈ ಏನು ಅನಿಸ್ತೈತೆ ರೀ?
ಅದೆಲ್ಲ ಚಲೋ ಐತ್ರಿ ಸರ್. ರಿಸಲ್ಟ್ ಚಲೋ ಐತ್ರಿ.
ಗಡ್ಡೆ ಮೊದಲು ಹೆಂಗಿತ್ತು ರೀ?
ಮೊದಲ ಸಣ್ಣ ಆಗೈತ್ರಿ ಸರ ಪೂರಾ, ಈಗ ಪತ್ತೊಂದು ದಮದಾವ ರೀ.
ಹತ್ತು ದಿವ್ಸನ್ಯಾಗ ದಮ್ಮಾಗಿ ಅನ್ಸತ್ಯಾವ್ರಿ ನಿಮ್ಗೆ?
ಹತ್ತು ದಿನ, ಹಾಂ, ಹತ್ತು ದಿನಕ್ಕೆ ಪರ್ಕ್ ಐತ್ರಿ ಸರ್.
ಹಾಂ ಹಾಂ.
ಇಲ್ಲಿ ಆಗೈತೆ ನೋಡ್ರಿ ಸರ್.
ಮೊದಲು ಹೆಂಗಿತ್ತು ರೀ?
ಪೈಲ ಹಿಂಗಿತ್ರಿ ಸರ್, ಹಿಂಗೆ ಗಡ್ಡಿ.
ಹಾಂ, ಇವೇನ ದಾಟಿದಲ್ಲಿ ಏನ್ರಿ ಇವು?
ಹಾಂ, ದಾಟಿದ್ದಲ್ಲಿ ಸರ್.
ಹಾಂ ರೀ.
ಇವ ಹಿಂದಾಗಡೆ ಏನತ್ರಲ್ಲ ಔಷಧ ಹೊಡೋದು ಹತ್ತು ದಿನಕ್ಕೆ ಹಿಂಗೆ ಐತ್ರಿ ಸರ್.
ಹತ್ತು ದಿವ್ಸನಾಗ ಹೆಂಗೆ ಆಗೈತೆ ರೀ?
ಹಾಂ ರೀ ಸರ್.
ನಿಮ್ಗೆ ಒಟ್ಟು ಚಲೋ ಅನ್ಸೈತ್ರಲ್ಲ?
ಹಾಂ, ಚಲೋ ಐತ್ರಿ ಸರ್ ಅದೆಲ್ಲ.
ಹಾಂ ರೀ.
ಹಲೋ,
ಉಳ್ಳಾಗಡ್ಡಿ ಪ್ಲಾಟ ಹಿಂಗೆ ಜಬರ್ದಸ್ತ್ ಕೂತೈತ್ರಿ ಅದೆಲ್ಲ.
ಹ್ಞೂ ಐತ್ರಿ ಸರ.
ನೀ ಎಲ್ಲಿ ಈಗ? ಅದೇ ನೀ
ಬೇ
ನೀವು ರೈತ ರೈತರಿಗೆ
ಏನು
ಅದೆಲ್ಲ ಹೊಲಕ್ಕೆ
ಏನು ಹೇಳಕ್ಕೆ ಬಯಸ್ತೀರಿ?
ಬರ್ಕೊತ ಅವ್ರ ಮುಂದೆ ಎತ್ತರ ಮಾತಾಡೋದು. ಅವ್ರು ಕೊಡ್ತಾನ ಕೊಡ್ತಾನಂತಿಲ್ಲ, ಅವ್ರು ಇಲ್ಲ ಅಂತ ಹೇಳ್ಬಿಡತ್ತಲ್ಲ ಅದನ್ನ.
ಹೊಲಕ್ಕತ್ರು ಸರ ಅದೇನ ಬೆಳೆ ಏನ ಇದಾಗಂಗಿಲ್ಲ ರೀ. ಹೊಲಕ್ಕತ್ತು ಏನು ಹಾನಾಗ ಹಾನಿ ಆಗಂಗಿಲ್ಲ.
ಹೊಲಕ್ಕದು ಏನು ಹಾನಿ ಆಗೋದಿಲ್ಲ ರೀ ಅದು ಔಷಧ?
ಇಲ್ರಿ ಸರ್, ಆರ್ಗ್ಯಾನಿಕ್ ಐತ್ರಿ ಸರ, ಚಲೋ ಐತ್ರಿ ಅದೆಲ್ಲ.
ಮಾಡ್ಕೋದು ಇಲ್ಲಿ ನಿಂತು ಅದನ್ನ ಒಟ್ಟು ಹೆಸರು ಇದನ್ನ
ಹಾಂ
ಅದು ರೈತರು ಒಂದು ನಾಲ್ಕು ಮಂದಿ ಹೊಡಿಯೋಂಗು ಐತ್ರಿ ಸರ್.
ಹಾಂ, ನೀವು ಚಲೋ ಐತ್ರಿ.
ಚಲೋ ಐತ್ರಿ ಅದೆಲ್ಲ ಸರ್. ಹಾಂ ರೀ ಸರ್.
ಸರಿ ರೀ, ನಮಸ್ಕಾರ ರೀ.
ನಮಸ್ಕಾರ ಸರ್.
ಅದನ್ನ ಹೇಳಿ ಇಲ್ಲ ಇನ್ನೊಂದು.